ಆಯ್ತಾ? ನನ್ನ ಹೆಂಗೋ ಕಳ್ಸ್ಬಿಡ್ಬೇಕು ಇವಾಗ. ಇಷ್ಟೇ ಜಾಗ ಇರೋದು, ಇಷ್ಟೇ ಟೇಲ್ ಲ್ಯಾಂಪ್ ಸೇರಿ ಇಷ್ಟೇ ಜಾಗ ಇರೋದು, ಅದ್ರ ಮೇಲೆ ಕೂರ್ಸ್ ಕಳ್ಸೋದು ನನ್ನ. ನಾನು ಅರ್ಧಕ್ಕರ್ಧ ರೋಡ್ ಹಿಂಗ್ ನಿಂತ್ಕೊಂಡ್ ಬಂದಿದ್ದೀನಿ. ಪಾಪ ಕೇಶವನ ಟ್ಯಾಂಕ್ ಮೇಲೆ ಕೂತಿದ್ದ.
ನೋಡಿ ಎಲ್ಲ ಎಲ್ಲ ಹೆಂಗೆ ಅಂತಂದ್ರೆ
ಹ್ಞೂ ಕಣ್ರೋ, ನಿಮಗೆಲ್ಲ ಬಿಡಿಸಿ ಬಿಡಿಸಿ ಕೈ ಬಾಯಿಗೆ ಹಾಕ್ಬಿಡ್ತೀನಿ ಬರ್ರಿ ಅತ್ಲಾಗಿ.
ಅಲ್ಲ, ಒಂದ್ ಪೀಸ್.
ಅದೇ ರಸ ಹಿಂಡ್ಬಿಟ್ಟು ಹಾಕ್ಬಿಡು.
ಅದೇನೆ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕನ ನಳಪಾಕ ಇಲ್ಲಿ. ಇವತ್ತು ನಮ್ಮ ಅಕ್ಕನ ಸ್ಪೆಷಲ್ ಕಬಾಬ್ ಅಂತ,
ನಮ್ ಲೋಕಲ್ ಕಬಾಬ್.
ಲೋಕಲ್ ಕಬಾಬ್ ನಮ್ಗೆ ಅದೇ ಇಷ್ಟ, ಲೋಕಲ್ ಕಬಾಬ್.
ಒಟ್ಟು.
ಮಾಡ್ಬಿಡ್ಬೇಕು, ಮದುವೆ ಮಾಡ್ಬಿಡ್ಬೇಕು ಅಷ್ಟೇ ನಮ್ಗೆ ಒಟ್ಟಿನಲ್ಲಿ.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈವ್ನಿಂಗ್ ವ್ಲಾಗ್. ಮೈಂಡೆಲ್ಲ ಒಂದು ಸ್ವಲ್ಪ ಫ್ರೆಶ್ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಇನ್ನೂ ಒಂಥರ ಗೊತ್ತಿಲ್ಲ, ಮನಸ್ಸಿಗೆ ಖುಷಿ ಖುಷಿ ಥರ. ಕೆಲವೊಂದು ಟೈಮು ಮನಸ್ಸಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಕೆಲವೊಂದು ಟೈಮ್ ಮನಸ್ಸಿಗೆ ಒಂಥರ ಖುಷಿ ಖುಷಿ ತನಗೆ ತಾನೇ, ನನಗೆ ಗೊತ್ತಿಲ್ಲ, ನನಗೇನೆ ಮೈಂಡ್ ಒಂಥರ ಫ್ರೆಶ್ ಅಂತ ಅನಿಸ್ದಾಗ ಏನೋ ಒಂಥರ ಮನಸ್ಸಲ್ಲಿ ಏನೋ ಒಂಥರ ಹುಮ್ಮಸ್ಸು, ಅದು ಹೇಳೋಕ್ಕಾಗಲ್ಲ ಆ ಫೀಲು ಅಲ್ವಾ. ಅದರಲ್ಲೂ ಈವ್ನಿಂಗ್ ಟೈಮ್ ಒಂಥರ ತಂಪುಗಳಿ, ಮಧ್ಯಾಹ್ನದಿಂದ ಬೆಳಗ್ಗಿಂದ ಮಧ್ಯಾಹ್ನದ ಸಂಜೆ ಎಲ್ಲ ಬಿಸಿಲು ಬಿಸಿಲು. ಈ ಈವ್ನಿಂಗ್ ಟೈಮ್ನಲ್ಲಿ ಒಂಥರ ತಂಪು ಗಾಳಿ ಬೀಸ್ತಾ ಇದ್ರೆ ಏನೋ ಒಂಥರ ಹಾಯ್ ಹಾಯ್ ಅಂತ ಅಂತ ಅನಿಸ್ತಾ ಇರುತ್ತೆ. ವ್ಲಾಗ್ ಹಾಗೆ ಶುರು ಮಾಡೋಣ ಅಂತ. ಇನ್ನೂ ಊರಿನ ವ್ಲಾಗ್ ಒಂದು ಸ್ವಲ್ಪ ಇದೆ, ಅದನ್ನು ಹಾಕಬೇಕು. ಇನ್ನು ಟೈಟಲಲ್ಲೇ ನೋಡಿರ್ತೀರ, ಹಾಗೆ ಸುಮಾರು ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ, ನಿಖಿತಾ ಏನಾಯಿತು, ದರ್ಶನ್ ಮದುವೆ ಫಿಕ್ಸ್ ಆಯಿತಾ, ಏನಾಯ್ತಾ ಅಂತ. ಇದು ಇವತ್ತಿನ ವ್ಲಾಗಲ್ಲಿ ಅದಾಗಿರುತ್ತೆ. ಸೊ ಅದಕ್ಕೂ ಮುಂಚೆ ಇನ್ನೊಂದು ಸ್ವಲ್ಪ ಕೆಲಸಗಳಿದೆ, ಅದೆಲ್ಲ ಮುಗಿಸ್ಕೊಂಡು ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂಚೂರಾದರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ,
ಇನ್ನು ಕಿಚನಲ್ಲಿ ಸ್ವಲ್ಪ ಕಾಫಿ ಇಡೋಣ ಅಂತ ಅನ್ಕೊತಿದ್ದೆ. ಈ ಏನು ಗೊತ್ತಾ, ನಾನು ಈ L E D light fairy light type ಹಾಕಿದ್ದೀನಲ್ವ ಕಿಚನ್ಗೆ, ಅದು ಗಮ್ ಬಿಟ್ಕೊಂಡು ಬಿಟ್ಕೊಂಡ್ರೆ ಅಲ್ಲಿ ಎಣ್ಣೆ ನಾನು ಒಗ್ಗರಣೆ ಮಾಡ್ತಾಯಿರ್ತೀನಲ್ಲ, ಮೇ ಬಿ ಅದೆಲ್ಲ ಎಣ್ಣೆ ಎಲ್ಲ ಜಿಡ್ಡೆಲ್ಲ ಆರುತ್ತಲ್ಲ, ಮೇ ಬಿ ಅದಕ್ಕೆ ಅದು ಗಮ್ ಕೂತ್ಕೊತಾ ಇಲ್ಲ ಅಂತ ಅನ್ಕೊತೀನಿ. ಎಷ್ಟು ಟ್ರೈ ಮಾಡಿದ್ರು ಅದು ಹಂಗೆ ಮತ್ತೆ ಮತ್ತೆ ಇದಾಗ್ತಾಯಿತ್ತು. ಆ ಗಮ್ ಟೈಪ್ ಬರುತ್ತೆ, double double side gum type ಅಂತ ಬರುತ್ತಲ್ಲ ಆ ಥರದ್ದು, ಅದನ್ನು ಹಾಕಿದ್ದೀನಿ. ಆದರೂ ಕಿತ್ಕೊಂಡು ಕಿತ್ಕೊಂಡು ಬಿದ್ದೋಗ್ತಾಯಿತ್ತು, ಯಾಕೋ ತಲೆ ಕೆಟ್ಟೋಗ್ತಾಯಿತ್ತು. ನೀಟಾಗಿ ಅದನ್ನು ಕಿತ್ತಾಕ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಅಂಟ್ಸೋಣ ಅಂತ ಅಂದ್ಕೊಂಡೆ. ರಕ್ಷಿತಮ್ಮ ನಾನು ಮಾಡ್ಕೊಡ್ತೀನಿ ಬಿಡಮ್ಮ ಅಂತ ಹೇಳ್ತಾ ಇದ್ದ. ಸರಿ, ಹೆಂಗೋ ಯಾರೋ ಒಬ್ಬರು ಮಾಡಿಕೊಟ್ಬಿಟ್ರೆ ಸಾಕು ಅಂತ. ಅದರಲ್ಲೂ ಇತ್ತೀಚೆಗಂತೂ ನೀರು ದಾಹ ದಾಹ ದಾಹ, ನೀರು ಕುಡಿದು ಕುಡ್ದು ಹೊಟ್ಟೆ ತುಂಬೋಗ್ಬಿಡುತ್ತೆ. ನಿಜವಾಗ್ಲೂ ಈ ಟೈಮ್ನಲ್ಲಿ ಊಟ ಮಾಡೋದೇ ಕಮ್ಮಿ. ನಾನೇನು ಮಾಡ್ತೀನಿ ಅಂದರೆ ಈ ಫ್ರೂಟ್ಸು, ಫ್ರೂಟ್ಸ್ ಜ್ಯೂಸು, ಇಲ್ಲಾಂದರೆ ನೀರು ಈ ಥರ ಕುಡ್ದೇ ಹೊಟ್ಟೆ ತುಂಬಿಸ್ಕೊಂಡು ಬಿಡ್ತೀನಿ, ಹೀಗಾಗುತ್ತೆ. ಸೊ ಕಾಫಿ ಕುಡಿಯೋಣ ಅಂತ ಹೋದೆ. ಆಮೇಲೆ
ಓಕೆ ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ಕೆಲಸ ಎಲ್ಲ ಮುಗಿದಿದೆ. ಅಡುಗೆನೂ ಕೂಡ ಮಾಡಿ ಇಟ್ಟಿದ್ದೀನಿ, ಏನು ಟೆನ್ಷನ್ ಇಲ್ಲ.
ಆ್ಯಂಡ್ ಜೊತೆಗೆ ಸ್ವಲ್ಪ ಬೇರೆ ಕೆಲಸಗಳಿದೆ, ಅದ್ರ ಕಡೆ ಗಮನ ಕೊಡಬೇಕು. ಹಾಗೆ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರಿ, ಕೆಲವರು ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ನಿಖಿತಾ ನನಗೆ ತುಂಬಾನೇ ಹೇರ್ ಫಾಲ್ ಆಗ್ತಾ ಇದೆ ಮತ್ತೆ ಡ್ಯಾಂಡ್ರಫ್ ಇದೆ, ನಮ್ಗೆ ಯಾವ್ದಾದ್ರು ಒಂದು ಬೆಸ್ಟ್ ಪ್ರಾಡಕ್ಟ್ ನ ಸಜೆಸ್ಟ್ ಮಾಡಿ. ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಕೂದಲಿಗೆ ಆರ್ಟಿಫಿಷಿಯಲ್ ಕಲರ್ ಇರುವಂತಹ ಮಿಕ್ಸ್ಡ್ ಶಾಂಪೂ ಆಗಿರ್ಬೋದು, ಇದನ್ನೆಲ್ಲಾನು ಅಪ್ಲೈ ಮಾಡ್ತಿರ್ತೀವಿ. ಹೇರ್ ಲಾಸು ಮತ್ತೆ ಡ್ಯಾಮೇಜು ಇದರಿಂದನೇ ಆಗ್ತಾ ಇರೋದು ಅಂತ ನಮಗೆ ನಿಜವಾಗ್ಲೂ ಗೊತ್ತೇ ಆಗ್ತಾ ಇಲ್ಲ. ಸೊ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ, ಇದಕ್ಕೆಲ್ಲ ಏನಾದ್ರೂ ಸೊಲ್ಯೂಷನ್ ಇದೆಯಾ ಅಂತ ಹೇಳಿ. ಅದು ಇದುವೇ ಅಮೃತ್ ನೋನಿ ಅವರ reach root premium hair oil. ಇದನ್ನ ನಾನು ಮೂರ್ ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ನನ್ಗಂತೂ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಅದಕ್ಕೆ ನಾನು ಇವತ್ತು ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇದು purely traditional medicated hair oil. ಈ ಹೇರ್ ಆಯಿಲ್ ನ ಸೇಫ್ಟಿ ಸ್ಟಡಿ ಹಾಗೆ ರಿಸರ್ಚ್ ಮಾಡಿ ಆಮೇಲೆ ಮಾರುಕಟ್ಟೆಗೆ ಬಿಟ್ಟಿದ್ದಾರೆ. ಇದರಲ್ಲಿ ಭೃಂಗರಾಜ, ನೀಲಿನಿ ಮತ್ತೆ ಆಯುಷ್ಕದಂತಹ ವಿಶಿಷ್ಟ ಗಿಡಮೂಲಿಕೆಗಳನ್ನ ಬಳಸಿ ತಯಾರು ಮಾಡಿದ್ದಾರೆ. ಹಾಗೆ ಈ ರೀಚ್ ರೂಟ್ ಹೇರ್ ಆಯಿಲ್ ನ ವಾರದಲ್ಲಿ ಎರಡ್ ಟೈಮ್ ಹಚ್ಕೊಬೇಕು, ಅವಾಗ್ಲೇ ನಮ್ಗೆ ಬೆಸ್ಟ್ ರಿಸಲ್ಟ್ ಸಿಗೋದು. ಅವಾಗ ನಮ್ಮ ಹೆಲ್ದಿ ಸ್ಕ್ಯಾಲ್ಪ್ ನ ಮೇಂಟೈನ್ ಮಾಡಿ ಡ್ಯಾಂಡ್ರಫ್ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಅದು ಕಡಿಮೆ ಆಗುತ್ತೆ. ಈ ಹೇರ್ ಆಯಿಲ್ ನ ಯೂಸ್ ಮಾಡಿ ನಾವು ಮೊದಲನೇ ಸ್ನಾನ ಮಾಡ್ತೀವಲ್ಲ ಕೂದಲಿಗೆ, ಅವಾಗ್ಲೇ ನಮ್ಗೆ ಫೀಲ್ ಆಗುತ್ತೆ. ಅಂದ್ರೆ ಹೇರ್ ಬಂದ್ಬಿಟ್ಟು ಸಿಲ್ಕಿ ಅಂಡ್ ಸ್ಮೂತಿ ಆಗಿ ಫೀಲ್ ಆಗುತ್ತೆ. ಈ Amrut Noni reach root hair oil bottle ನೊಂದಿಗೆ ಫ್ರೀ ಆಯಿಲ್ ಅಪ್ಲೈಯರ್ ಕೂಡ ಕೊಟ್ಟಿದ್ದಾರೆ. ಸೊ ಇದರಿಂದ ಈಸಿಯಾಗಿ ಹೇರ್ ಆಯಿಲ್ ನ ನೀವು ಆರಾಮಾಗಿ ಅಪ್ಲೈ ಮಾಡಬಹುದು. ಈ ಕೂದಲಿಗೆ ಹೇರ್ ಆಯಿಲ್ ಅಪ್ಲೈ ಮಾಡಿದ ನಂತರ ಜೆಂಟಲ್ ಮಸಾಜ್ ಮಾಡೋದ್ರಿಂದ ಆಯಿಲ್ ಬಂದ್ಬಿಟ್ಟು ಕೂದಲು ರೂಟ್ ವರ್ಗುನು ಅಪ್ಲೈ ಅಂದ್ರೆ ತಲುಪುತ್ತೆ. ಹಾಗೆ ಇದು ಹೇರ್ ಗ್ರೋತ್ಗೂ ಕೂಡ ಸಹಾಯ ಮಾಡುತ್ತೆ, ಜೊತೆಗೆ ಹೇರ್ ಬಂದ್ಬಿಟ್ಟು ಬುಡದಿಂದ ಸ್ಟ್ರಾಂಗ್ ಆಗುತ್ತೆ. ರೀಚ್ ರೂಟ್ ಹೇರ್ ಆಯಿಲ್ ನ ಸಂಜೆ ಟೈಮ್ ಅಪ್ಲೈ ಮಾಡಿದ್ರೆ ತುಂಬಾನೇ ಒಳ್ಳೇದು. ಸ್ಟ್ರೆಸ್ ಇದ್ರೆ, ಟೆನ್ಷನ್ ಇದ್ರೆ ಕಡಿಮೆ ಮಾಡುತ್ತೆ. ಹಾಗೆ ರಾತ್ರಿ ಟೈಮ್ ಆರಾಮಾಗಿ ನಿದ್ದೆನೂ ಕೂಡ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಮೋರ್ ಎವರ್ ಇದ್ರಲ್ಲಿ ಯಾವುದೇ ರೀತಿ ಹಾರ್ಶ್ ಕೆಮಿಕಲ್ ಹಾಗೆ ಆರ್ಟಿಫಿಷಿಯಲ್ ಕಲರ್ ಇಲ್ವೇ ಇಲ್ಲ. ಇದು ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಶಿವಮೊಗ್ಗದಲ್ಲಿ ತಯಾರು ಮಾಡುವಂತ ಪ್ರಾಡಕ್ಟ್. ನಿಮ್ಗೆ ಏನಾದ್ರು ಹೇರ್ ಫಾಲ್, ಡ್ಯಾಂಡ್ರಫ್ ಮತ್ತೆ ಡ್ರೈ ಹೇರ್ ಈ ರೀತಿ ಯಾವುದೇ ಪ್ರಾಬ್ಲಮ್ ಇದ್ರು ನಾನು ರೆಕಮೆಂಡ್ ಮಾಡ್ತೀನಿ, ಹಾಗೆ ಸಜೆಸ್ಟ್ ಮಾಡ್ತೀನಿ ಅಮೃತ್ ನೋನಿ ಅವರ reach root premium hair oil. ನಿಮ್ಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಆರ್ ವಾಟ್ಸ್ಆಪ್ ಮಾಡಿ ಅಮೃತ್ ನೋನಿ ರೂಟ್ ಹೇರ್ ಆಯಿಲ್ ನ ಬೇಕಂದ್ರೆ ಬೈ ಮಾಡಿ. ಪ್ರಾಡಕ್ಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೆ ನೀವೇನ್ ಗೊತ್ತಾ, ಅಮೃತ್ ನೋನಿ ಅಫಿಷಿಯಲ್ ಪೇಜ್ ಇಂದನೂ ಕೂಡ ನೀವು ಪರ್ಚೇಸ್ ಮಾಡಬಹುದು. ಒಂದ್ಸರಿ ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ?
ಓಕೆ, ಇದಾದಮೇಲೆ ಎಲ್ಲರೂ ಆಂಟಿ ಮನೆಯಿಂದ ದೊಡ್ಡಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಎಲ್ಲರೂ ಶಿಲ್ಪ, ಚಾಂದಿ, ಚೆನ್ನಮ್ಮಜ್ಜಿ ಎಲ್ಲರೂ ಇಲ್ಲಿಗೆ ಬರ್ತಾಯಿದ್ದೀವಿ. ಯಾಕೆ ಅಂದರೆ ದೊಡ್ಡಮ್ಮ ಮನೆಯಲ್ಲಿ ಇವತ್ತು ಸ್ಪೆಷಲ್ ಅಡುಗೆ ಬಾಡೂಟ ಇತ್ತು, ಆದ್ದರಿಂದ ಎಲ್ಲರೂ ಇಲ್ಲಿಗೆ ಬಂದಿದ್ದೀವಿ. ಖುಷಿಮಾ ಮತ್ತು ನಾನು ಬಂದ್ವಿ, ಕೇಶು ಜೊತೆ ಬಂದ್ವಿ. ಅದಾದಮೇಲೆ ಯಾರು ರಕ್ಷಿತು, ಚೆನ್ನಮ್ಮಜ್ಜಿ, ಚಾಂದಿ ಅವರೆಲ್ಲರೂ ಬರ್ತಾರೆ. ಅವ್ರು ಹೆಂಗೆ ಹೆಂಗೆ ಬಂದರು ಅಂತ ಮುಂದಕ್ಕೆ ಹಾಗೆ ಸ್ಕಿಪ್ ಮಾಡ್ದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಕಾಮಿಡಿ ಇತ್ತು ಅವ್ರದ್ದು ಅಂತ. ರಕ್ಷಿತ್ ಹೇಳ್ತಾ ಇದ್ದ ಚೆನ್ನಮ್ಮಜ್ಜಿನ ಹೆಂಗೆ ಕರ್ಕೊಂಡು ಬಂದರು ಅಂತ. ಆಶುನ ಮೊದಲೇ ಒಂದು ಸರಿ ಕರ್ಕೊಂಡು ಬಂದಿದ್ದ, ಒಬ್ರೊಬ್ರನ್ನೇ ಒಂದೊಂದು ಸರಿ ಕರ್ಕೊಂಡು ಬರ್ತಾ ಇದ್ದಿದ್ದು. ಭುವನ್ ಇರಲಿಲ್ಲ, ಭುವನ್ ತೋಟದ ಹತ್ರ ಹೋಗಿದ್ದ. ಇವಾಗ ಆ ತೋಟದ ಹತ್ರ ಬಂದು ಅಡಿಕೆ ತೋಟ ಅಲ್ವಾ ಅದು, ಎಲ್ಲ ಮಣ್ಣು ಓಡಿಸೋದು, ನೀರು ಅದು ಇದು ಅಂತೆಲ್ಲ. ಇವಾಗ ನೀರು ಬೇರೆ ಕಮ್ಮಿ ಜ ಬಿಡ್ತಾ ಇರೋದು, ನೀರು ಇವಾಗ ಫಲ ಬಿಡೋ ಟೈಮ್ ಅಲ್ವಾ, ನೀರು ಜಾಸ್ತಿ ಇರಬೇಕು, ಆದ್ದರಿಂದ ಇದು ಮಾಡ್ತಾಯಿದ್ದ. ಅಕ್ಕನೂ ಬಂದಿದ್ಲು. ಯಾಕೆ ಇವ ಇವತ್ತು ದೊಡ್ಡಮ್ಮ ಮನೆ ಹತ್ರ ನಾವು ಊರಬ್ಬ ಮಾಡ್ತೀವಲ್ವ, ಸೊ ಅದೇ ಥರನೇ ಇಲ್ಲೂ ಊರಬ್ಬ ಥರ ಇತ್ತು ನಾನ್ ವೆಜ್ಜು. ಸೊ ಆದ್ದರಿಂದ ಅಕ್ಕನೂ ಕೂಡ ಬಂದಿದ್ಲು ಇಲ್ಲಿಗೆ. ಸೊ ಮಾಮ ಮಧ್ಯಾಹ್ನನೇ ಬರ್ತೀವಿ ಅಂತ ಹೇಳಿ.
ಇವರೆಲ್ಲ ಅವರು ನಳಿನ ಚಾಂದಿ ಇವರೆಲ್ಲ ನಳಿನ ಚಾಂದಿ ಇವರೆಲ್ಲ ಇಷ್ಟಪಡ್ತಾರೆ ಅಂತ ನಿಮ್ಮ ಮಾಮ ಬೆಳಗ್ಗೆನೆ ಕತ್ತರಿಸಿ.
ಹಾಂ ಏ ಮೊನ್ನೆ ಬಂದ್ವಲ್ಲ ಅವತ್ತು ಹೇಳಿದ್ಲು ಚಾಂದಿ, ಅಕ್ಕ ಕಬ್ಬೈತೆ ಕಬ್ಬೈತೆ ಅಂದ್ಲು. ಏ ಬಲ್ತಿಲ್ಲ ಕಣೆ, ಇಲ್ಲ ಒಂದೇ ಒಂದು ಬಲ್ತೈತೆ ಅಂದ್ಲು.
ಏಯ್ ಬರ್ತಾ ಇದೆ ಎಲ್ಲ ಬಂತು
ಬಲ್ತವೆ ಚೆನ್ನಾಗವೆ. ಅಯ್ಯೋ ತಿನ್ನದೆ
ಕಾಣ್ತೀನಿ ತಗೋ.
ತಗೊಂಡು ತಿಂತೀನಿ.
ಇದು ಇದು ಇನ್ನೂ ಚೆನ್ನಾಗಿ, ಅದು ಇನ್ನೂ ಸಖತ್ ದಪ್ಪ ಚೆನ್ನಾಗಿ ಕೆಚ್ಕೊಂತೀನಿ.
ಇದು ಚೆನ್ನಾಯ್ತಲ್ಲ, ಬಲ್ತಷ್ಟು ಚೆನ್ನಾಗಿರ್ತವೆ. ಹ್ಞೂ ಇಲ್ಲಿ ಇಷ್ಟಪ್ಪ ಅವೆ.
ಹ್ಮ್
ಹಾಂ ಅದೇ ಓ ಆಶಾ ಆಶಾ ಆಶನ್ ತಕ್ಕನಾಗ ತಗೊಂಡಳು, ನಾನು ನಾನು ತಕ್ಕನ ತಗೊಂಡಿದ್ದೀನಿ.
ಏ ಅವು ಮೂರ ನಾಲ್ಕು
ಆಕ್ಚುಲಿ ಇದು ನನಗೆ ಹೋಗ್ಬೇಕು, ಇದು ನಿನಗೆ ಹೋಗ್ಬೇಕು.
ಇವೆಲ್ಲ ಒಂದು
ನೀನದು ನಾನಿದು.
ಹಾಂ ಹೌದು.
ಮೂರು ಒಂದೇ ಇದು.
ನಿಂಗೆ ಅಕ್ಕ
ಇದೊಂದು ಇಲ್ಲ, ಇದೊಂದು ಇದೊಂದು ಅದು ನಾಲ್ಕು ನಳಿನ ಇವು ನಾಲ್ಕು ಒಂದು ಪೀಸ್.
ತಿಂದ? ಹಾಂ ಹ್ಞೂ
ನಾ ಮಧ್ಯಾಹ್ನ ಬಂದವಳೆ ಅಡ್ಗೆ, ಈಗ ಅಡ್ಗೆ ಮಾಡ್ಬಿಟ್ಟು ಈಗ ಈಗ
ಇಲ್ಲ ಈಗ ಕುತ್ಕೊಂಡ್ಲ ಪಾಪ ಅವಳು ತಿಂದಿಲ್ಲ. ಅದಕ್ಕೆ ಪುಟ್ಟರಾಜ ಎಲ್ಲೇ ಒಂದು ಹುಡುಗರು ಬರ್ಲಿಲ್ಲ. ಇಷ್ಟ ತಕ ಕೂತ್ಕೋತ್ ನಿಮ್ಮ ಮಾಮ ಈಗ ಒಬ್ರು ಬರ್ಲಿಲ್ವಲ್ಲ ಅನ್ಕೊಂಡು.
ಗಾಡಿಗಳು ಇಲ್ಲ, ಗಾಡಿ ಎಲ್ಲಿತ್ತು?
ಈಗ ಹೋಯ್ತು ಮಾಮ.
ಸರಿ ಮಾಮನ್ ಕರ ಫೋನ್ ಮಾಡು, ಮಾಮನ ಬಂದೆ ಕರ್ಕೊ ಬರ್ತಿದ್ದಾನೆ ಕಾರ್ ತಗೊಂಡು.
ಮಾಮಗಾರ ಫೋನ್ ಮಾಡ್ಬೇಕಾದ್ರೆ ಗಾಡಿ ಇಲ್ಲ, ಹಿಂಗ್ ಬಾ ಮಾಮ ಅಂತ.
ಹ್ಞೂ ಏ ಖುಷಿಮ ಬಾ,
ಎಷ್ಟೊಂದ್ ಬೇಡ ಕಣಮ್ಮ.
ತಗಳೆ ಬರ್ತಾರೆ ನಡಿ.
ಪಾಪ ಬಿಡ ಬಾ ಬಾ ಇಲ್ಲಿ.
ಕಾಫಿ ಏನ್ ಬೇಡ ಬಿಡ.
ಇನ್ನೇನು ತಿಂತೀವಲ್ಲ, ಇನ್ನೇನು ಕಾಫಿ.
ಬೇಡ ಕಾಫಿ. ಹಾ
ಯಾವ್ದಾರು ಬಾ ಕಪ್ ತಿಂದ.
ಈಗ ಯಾರು ಕಾಂಪಿಟೇಷನ್ ಫ್ರೆಂಡ್ಸ್? ನಮ್ಮ ಅಕ್ಕ ಫಸ್ಟ್ ಮುಗಿಸ್ತಾಳ, ನಾನು ಫಸ್ಟ್ ಮುಗಿಸ್ತೀನ, ಆಶಾ ಫಸ್ಟ್ ಮುಗಿಸ್ತಾಳ ಅಂತ.
ಅವನು ಅಲ್ಲಿಗೆ ಕುತ್ಕೊಂಡ್ಬಿಟ್ಟಿದ ಹೆಂಗಾರ ಅಲ್ಲಿ.
ನಂದಲ್ಲ ಆಲ್ರೆಡಿ ನಾನ್ ವೆಜ್, ನಾನು ಫುಲ್ ಲೇಟ್.
ಇಲ್ಲಿ ಬಾ, ಇಲ್ಲಿ ಬಾ.
ಖುಷಿ ಬಾ, ಪಾಪ ಮಂಕಳ್ಳಿ ಬಾರವಾ ಬಾಯ್ಲಿ. ಅಪ್ಪ ಇನ್ನು ಅವರು ರೆಡಿಯಾಗಿ ಕೂತವ್ರೆಲ್ಲರೂ.
ಶಿಲ್ಪ ಏನ್ ಮಾಡ್ತಾಳೆ?
ಅವಳು ವರ್ಕ್ ಮಾಡ್ತಾವಳೆ, ಚಾಂದಿ ಬರ್ತಾರೆ. ರಾ ಬುವ ಇದ್ದಿದ್ರೆ ಬಂದಿರೋರು.
ಐದ್ ನಿಮಿಷ ಹಂಗೆ ಬಾ ಅನ್ಬೇಕಾಯ್ತು, ಇಲ್ಲಂಗೆ ಅವಳಿಗೆ ಶಿಲ್ ಚಾಂದಿಗೆ.
ಯಾರಿಗೆ ಬರ್ತಾಳೆ ಅಂದರೆ ನಿನ್ನ ಪ್ರಕಾರ ಚಾಂದಿ ಬರೋದು ಬೇಡ ಅಂತ ನಾ ಐದು ನಿಮಿಷ ಬಾ ಅಂದರೆ
ಲ್ಯಾಪ್ಟಾಪ್ ಐದು ನಿಮಿಷ ತಗೊಂಡಿದ್ದೀನಿ ಬಾ.
ಲ್ಯಾಪ್ಟಾಪ್ ಇಟ್ಕೊಂಡೇ ಬರ್ತಾಳೆ. ನಿನ್ನ ಮಗ ಒಬ್ರೊಬ್ರನ್ನೇ ಬಿಡೋದು, ಇಬ್ರಿಬ್ರನ್ನ ಆಗಲ್ಲ ಲಗೇಜ್ ಅಂದ, ಅದಕ್ಕೆ ಒಬ್ರೊಬ್ರೇ ಬಂದ್ವಿ. ಅವ್ನ ಗಾಡಿ ಮೇಲೆ ಒಬ್ರೊಬ್ರನ್ನೇ ಅಂತೆ ಕೂರ್ಸೋದು, ಇಬ್ರಿಬ್ರನ್ನ ಕೂರ್ಸಲ್ವಂತೆ ಅದಕ್ಕೆ.
ಇಬ್ರಿಬ್ರು ಕೂರ್ಸಲ್ಲಂತೆ, ಕೌಶಲನು ನಮ್ಮ ಬಂದ್ರೆ ಜಯಶ್ರೀ ಇಲ್ಲ, ಜಯಶ್ರೀ ಹತ್ತು ನೀನ್ ಹತ್ತು, ಇಲ್ಲ ಒಬ್ರ ಆಟಕ್ಕೆ ಬಂದಿರ್ತಾನೆ
ಹ್ಞೂ ಹ್ಞೂ ಮಗನ ಚೆನ್ನಮ್ಮ ಬಂತು ಫೈನಲಿ. ರಕ್ಷಿತ್ ಕಳ್ಸಿರೋದೇನೋ ಅವನು, ಎರಡೆರಡು ಸಾರಿ ಓಡಾಡ್ತಾ ಇದ್ದೀನಿ ಅಂತ. ನನ್ನ ಮಗಳು ಏನೋ ಮಾಡ್ತಾವಳೆ ಅಲ್ಲಿ ನಿಂತ್ಕೊಂಡು. ಹ್ಞೂ ಹ್ಞೂ
ಕರಿ ಬಾ. ಎಲ್ಲ ಒಂದೇ ಮ್ಯಾಚಿಂಗ್ ಡ್ರೆಸ್.
ಹೇಳಿದೀನಿ ಮತ್ತೆ ಬ್ಲ್ಯಾಕ್ ಹಾಕೋಬೇಡ ಕಂಡ್ಲ ರಕ್ಷಿತ್ ಅಂತ, ಮತ್ತೆ ಬ್ಲ್ಯಾಕ್ ಹಾಕೊಂಡು ನಾನು ಏನು ಮಾಡಲಿ? ಹಾಂ ರಕ್ಷಿ
ಎಂತ ಸರ್ಕಸ್ ಮಾಡಿದೀವಿ ಅಂದ್ರೆ ಚೆನ್ನಮ್ಮಜಿನ್ ಕೇಶ ಗಾಡಿ ಮೇಲೆ ಕರ್ಸ್ಕೊಂಡ್ ಬಂದಿದೀವಿ.
ಹಾಂ
ಒಂದ್ ಸೀಟ್ ಹಿಂಗೈತೆ, ಒಂದ್ ಸೀಟ್ ಹಿಂಗೈತೆ.
ಹ್ಞೂ
ಚೆನ್ನಮ್ಮಜಿನ್ ಕೂರಿಸ್ಬಿಟ್ಟು ನಾನು ಟೇಲ್ ಲ್ಯಾಂಪ್ ಮೇಲೆ ಕೂತಿದ್ದೀನಿ.
ಹ್ಞೂ
ಇವ್ರಿಗೆ ಶಿಲ್ಪ ಚಾಂದಿದು ಪ್ಲಾನ್ ಏನಂದ್ರೆ ಹಿಮಾಲಯನಲ್ಲಿ ಬರಕ್ಕೆ, ಆಯ್ತಾ?
ಹ್ಞೂ ಹಾಂ ಹಾಂ
ನನ್ನ ಹೆಂಗೋ ಕಳ್ಸ್ಬಿಡ್ಬೇಕು ಇವಾಗ. ಇಷ್ಟೇ ಜಾಗ ಇರೋದು, ಇಷ್ಟೇ ಟೇಲ್ ಲ್ಯಾಂಪ್ ಸೇರಿ ಇಷ್ಟೇ ಜಾಗ ಇರೋದು, ಅದ್ರ ಮೇಲೆ ಕೂರ್ಸ್ ಕಳ್ಸೋರು ನನ್ನ. ನಾನು ಅರ್ಧಕ್ಕರ್ಧ ರೋಡ್ ಹಿಂಗ್ ನಿಂತ್ಕೊಂಡ್ ಬಂದಿದ್ದೀನಿ.
ಇವಾಗ ಬರ್ತಾರೆ ಮೂರ್ ಜನ ತ್ರಿಬಲ್ಸ್ ಬರ್ತಾರೆ ಹಿಮಾಲಯನಲ್ಲಿ, ಆರಾಮಾಗಿ ಬರ್ಬೋದಲ್ಲ ಅವರು.
ಹಾ ಅವ್ರು ಕಂಫರ್ಟಬಲ್ ಅಲ್ವಾ?
ಅವರು ಕಂಫರ್ಟೇಬಲ್ ನಡ್ಕೊಂಡ್ ಬಂದವ್ರೆ. ಅದು ಅದು ಡ್ರಾಮಾ ಏನು, ಚೆನ್ನಮ್ಮಜ್ಜಿನ ಇಟ್ಕೊಳಕ್ ಒಬ್ರು ಬೇಕಲ್ವಾ?
ಹ್ಮ್ ಹಾ, ಅದಕ್ಕೆ ನಿನ್ನ ಕಳ್ಸಿರೋದಾ?
ಅದಕ್ಕೆ ನನ್ನ ಪಾಪ ಕೇಶವನ ಟ್ಯಾಂಕ್ ಮೇಲೆ ಕೂತಿದ್ದ, ನಂದು ಹೋಯ್ತು ನಂದು ಹೋಯ್ತು ಅಂತಿದ್ದ.
ಅಯ್ಯೋ ನಮ್ಮಮ್ಮ.
ಇಲ್ಲ ಕೇಶಣ್ಣ ಹೆಂಗಿತ್ ಫೀಲಿಂಗು ತ್ರಿಬಲ್ಸ್? ನಮ್ ಚೆನ್ನಮ್ಮಜ್ಜಿ ನೋಡಿದ್ರೆ ಒಂದ್ ತೊಡೆ ಹಿಂಗ್ ಜಾರಿಸ್ತಾ ಐತಿ, ಹಿಂಗ್ ಜಾರಿಸ್ತಾ. ನಾನ್ ಹಿಂಗ್ ಹಿಡ್ಕೊಂಡ್ ಕೂತಿದ್ದೀನಿ ಚೆನ್ನಮ್ಮಜ್ಜಿನ.
ನಾನು ಅಂದೆ ರೋಹನ ಇಲ್ಲ ಯಾರೋ ಒಟ್ಟಲ್ಲಿ ಮೂರ್ ಜನ ಬಂದವ್ರು ಕೇಶು ಗಾಡಿ ಮೇಲೆ ಅಂದೆ.
ಅವರಿಬ್ರು ಸೇಫ್ ಲೇಡೀಸ್, ಅವರಿಬ್ರು ಸೇಫ್ ಹುಡುಗಿರು.
ಐತೆ ಐತೆ ಸೇಫ್ ಮಾಡ್ತೀನಿ ಇಬ್ರು.
ಹೆಂಗ್ ಕುತ್ಕೊ ಬಂದಮ್ಮ? ಹೆಂಗ್ ಕುತ್ಕೊ ಬಂದೆ? ಕುತ್ಕೊಂಡು ಹೆಂಗ್ ಬಂದಮ್ಮ? ಆರಾಮ ಕರ್ಕೊ ಬಂದ್ರ ನೀನಾ? ಹ್ಞೂ ಅಂತೈತ್. ಮತ್ತೆ ಹಂಗ ಸೇಫಾಗಿ ಕರ್ಕೊಂಬಂದವ್ರ.
ಅವ್ರು ಆರಾಮ ಕೂತಿದ್ರು, ನಾವೇ
ಹ್ಞೂ, ಸೇಫಾಗಿ ಕರ್ಕೊಂಬಂದವ್ರ ಹಂಗಾರೆ.
ಅವ್ರನ್ನ ಸೇಫಾಗಿ ಕರ್ಕೊಂಡ್ ಬಂದಿದ್ರು. ನಾವ್ ಒಂಚೂರು ಎಡವಿದ್ರೆ ಟೈಲಮ್ ಮುರಿದೋಗ್ತಿತ್ತು. ಕೇಶು ಮೊದ್ಲು ಅವ್ನ ಅರ್ಧ ಜೀವ ಗಾಡಿ ಮೇಲೆ ಇಟ್ಟವನೆ. ನಾಳೆ ಮಣ್ಗದ್ದೆ ಎಲ್ಲ ಗ್ಯಾರೇಜ್ ಅಲ್ಲಿ ನಿಲ್ಸ್ಬೇಕಾಗಿತ್ತು ಗಾಡಿನ.
ನಮ್ಮ ದೊಡ್ಡಮ್ಮ ಮನೆ ಹತ್ರ ಸರಿಯಾಗಿ ನೆಟ್ವರ್ಕ್ ಸಿಗಲ್ಲ. ಜಿಯೋ ಆಗಿರಲಿ ಏರ್ಟೆಲ್ ಆಗಿರಲಿ ಯಾವುದೂ ಅಷ್ಟಾಗಿ ನೆಟ್ವರ್ಕ್ ಸಿಗೋದಿಲ್ಲ. ಚಾಂದಿನಿದೇನಾಯಿತು ಪ್ರಾಬ್ಲಮ್ ಅಂತಂದರೆ, ಅಲ್ಲಿ ಬೋನ್ ಮನೆ ಹತ್ರ ಆದರೆ ಫೈವ್ ಜಿ ವರ್ಕ್ ಚೆನ್ನಾಗಿ ನೆಟ್ವರ್ಕ್ ಸಿಗುತ್ತೆ, ಇಲ್ಲಿ ಸಿಗ್ತಾ ಇಲ್ಲ. ಅವಳಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನ್ನಿಸ್ತು. ಆಮೇಲೆ ಏನು ಮಾಡಿಬಿಟ್ಲು ಅಂದರೆ, ಚಾಂದಿ ಒಂದು ಸ್ವಲ್ಪ ಹೊತ್ತು ಇದ್ದು ಟ್ರೈ ಮಾಡಿದ್ಲು, ಈ ರೂಮಲ್ಲಿ ಕುತ್ಕೊಂಡು ಆ ರೂಮಲ್ಲಿ ಕುತ್ಕೊಂಡು ಅಲ್ಲಿ ಇಲ್ಲಿ ಅಂತ ಕುತ್ಕೊಂಡು ಟ್ರೈ ಮಾಡಿದ್ಲು ವರ್ಕ್ ಮಾಡೋದಕ್ಕೆ. ಅವಳಿಗೆ ಇಂಟರ್ನೆಟ್ ಬೇಕೇ ಬೇಕಲ್ವಾ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಬೇಕಂತಂದರೆ. ಸೊ ಸಿಗ್ತಾ ಇರಲಿಲ್ವಲ್ಲ ನೆಟ್ವರ್ಕು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬೇಗ ಇದ್ಬಿಟ್ಟು ಕಪ್ ತಿಂದ್ಲು. ಆಮೇಲೆ ನಮ್ಮ ಜೊತೆ ಆಮೇಲೆ ಊಟ ಮಾಡಿಕೊಂಡು ಅವಳು ಮತ್ತೆ ವಾಪಸ್ ಪಟಪಟ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಲು ಆ ಆಂಟಿ ಮನೆಗೆ ವಾಪಸ್ಸು. ನೋಡಿ ಎಲ್ಲ ಎಲ್ಲ ಹೆಂಗೆ ಅಂತಂದರೆ
ಹಾ
ಹ್ಞೂ ಕಣ್ರೋ, ನಿಮಗೆಲ್ಲ ಬಿಡಿಸಿ ಬಿಡಿಸಿ ಕೈಗೆ
ಎಷ್ಟು
ಹ್ಮ್ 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 ಬಿಡು,
ಬಾಯಿಗೆ ಹಾಕ್ಬಿಡ್ತೀನಿ ಬರ್ರಿ ಅತ್ಲಾಗಿ.
ಅಲ್ಲ, ಒಂದ್ ಪೀಸ್ ಕೊಟ್ಟು ಇಷ್ಟು ಮಾತಾಡ್ತೀವಲ್ಲ,
ಅದೇ ರಸ ಹಿಂಡ್ಬಿಟ್ಟು ಹಾಕ್ಬಿಡು.
ಅದೇನೆ.
ಹಿಂಟು ಬಿಡು.
ಹಿಂಡು ನೀ ಬಾಯಲ್ಲಿ ತಗೊಂಡ್ ತಗೊಂಡ್ ಎಲ್ಲಾರ ಬಾಯಿಗೂ ಉಫ್ ಉಫ್ ಅಂತ ಬಿಡು.
ನೀನು ನೀನು ಬಾಯಲ್ಲಿ ತಗೋ ತಗೋ ಆಮೇಲೆ. ಅಲ್ಲ, ಅವಾಗಿಂದ ಅದೊಂದು ಐದಾರು ಕಟ್ ಮಾಡ್ದೆ ಕಣತ್ತೆ, ಒಂದೂ ತಿನ್ನಕ್ಕಾಯ್ತಾ ಇಲ್ಲ.
ತಿನ್ನು ಆಯ್ತವ, ನಾನ್ ತಿಂದೆ ಕಣವ.
ಇಲ್ಲ, ನೀನ್ ತಿನ್ನು, ಇದ್ರಲ್ಲಿ ನಾನು
ನನ್ ನೋಡ್, ನಾನು ಅಲ್ಲಿ ಕಿತ್ಕೊಂಡು ತಿಂದವನೆ ಅಣ್ಣ.
ಇಲ್ಲ ಐತೆ ಕಣೆ, ಇನ್ನು
ತಿನ್ನೆ. ಇನ್ನೊಂದಿದೆ ಅಕ್ಕ, ನಾನು ತಿನ್ನು ತಿನ್ನು.
ಹಾ,
ಇನ್ನೂ ಐತೆ ಕಣೆ.
ಹಾಲೆ ಖಾಲಿ ಮಾಡ್ಬಿಟ್ರಿ ನೀ
ಬಂದಿರೋದು ಯಾವ್ದು
ದೊಡಮ್ಮ.
ಹಾ ನೋಡ್, ನಾನೇನು
ಇಲ್ಲಿ ನಮ್ಮಮ್ಮ ಹೆಂಗ್ ತಿಂತೈತ್ ನಿಧಾನ ಕುತ್ಕೊಂಡು.
ಕ್ಲೀನಾಗಿ ಬಿಡ್ಸ್ ಕೊಟ್ಟಿದ್ದೀನಿ ನಾನು. ಅಲ್ಲೇನಮ್ಮ?
ಅಬ್ಬಬ್ಬಬ್ಬಾ
ನೋಡ್ದಾ, ಮೊಮ್ಮಗ್ಳೇ ಆಗೋದ್ ಲಾಸ್ಟಿಗೆ.
ಬಿಟ್ಲು ನಂಗೆ ಒಂದು ಡೈಲಾಗ್ನ.
ಬಾಣ ಎಲ್ಲಿಂದ ಎಲ್ಲಿ ಗಂಟ ಬಾಣ ಬಿಡ್ರಿ.
ಆ
ನಿಮ್ಮ ಅಪ್ಪನ ಕಬ್ಬು, ನಿಮ್ಮ ಅಪ್ಪನ,
ಕತ್ತಿತ್ತು ತಿನ್ನೋಣ
ಅದಕ್ಕೆ ನಾನು ಒಬ್ಳೆ ತಿಂತೀನಿ.
ನಿಮ್ಮ ಅಪ್ಪನ ಕಬ್ಬು.
ಇಲ್ಲ ಐತಲ್ಲ ಇನ್ನೊಂದು
ಒಂಥರ ಅಲ್ಲ, ಜಂಕ್ ಫುಡ್ ತಿನ್ನೋಣ.
ತೆಗೀರಿ, ಫ್ಯಾನ್ ಹಾಕ್ತೀನಿ ನಾನು.
ನಿಧಾನಕ್ಕೆ ಸ್ವಲ್ಪ ಅದು ಅದೊಂದು ನೀನು ಒಬ್ಳೆ ತಿನ್ನೆ.
ಏ ವಸಂತ, ಸೀರೆ ಸುತ್ತಿರೋ
ಹಾ, ಅಬೇಡ ತಗೊಳ್ಳೆ.
ನೀನೇ ಕಟ್ಟಕ್ ಸರಿ ಗೊತ್ತವ?
ಏ ಅಬೇಡ, ನೀನು ತಗೊಳ್ಳೆ.
ಪಾಪ ಅವಳೆಲ್ಲ.
ನಮ್ಮ ಅಪ್ಪಂದು ಗೊತ್ತಾ?
ನಿಮ್ಮ
ನಮ್ಮ ಅಪ್ಪ ನಾನು ಇಲ್ಲ ಅಂದ್ರೆ ನನ್ನ ಮಗಳು ಬಂದು ನಮ್ಮ ಅಕ್ಕನ ಮೇಲೆ ಕಪ್ ತಿನ್ಲಿ ಅಂತ ಕೊಟ್ಬಿಟ್ಟೈತೆ.
ಈಗ ಕಬ್ಬಿಗೆ
ಹೌದಾ? ಯಾವಾಗ ಕೊಟ್ಟಿದ್ದಮ್ಮ?
ಕಬ್ಬಿಗೆ ಅಯ್ಯೋ, ಸುಮಾರು ವರ್ಷಗಳಾದ ಕಣೆ.
ಕಬ್ಬಿಗೆ ಕಬ್ಬಿಗೆ ಕಬ್ಬ ಕಬ್ಬ
ಹ್ಞೂ ಹ್ಞೂ
ಏ ಎಲ್ಲೇ ತಗಳೆ
ಕಬ್ಬ.
ಸಪ್ಪೆ ಅಲ್ವಾ? ಸಪ್ಪೆ ಇದೆ, ನಾರ್ಮಲ್ ಸ್ವೀಟ್ ತಿನ್ಬೋದು, ಆರಾಮಾಗಿ ತಿನ್ಬೋದು. ಬಾ, ನನ್ನ ಮಗ ಬಿಡಿಸ್ಬಿಟ್ಟ ಒಂದು. ದಪ್ಪ ಇದಾವಪ್ಪ ಅಪ್ಪ. ಹ್ಞೂ, ಇಲ್ಲಿ ಕಬ್ಬಾರ್ದನೆ ಹಂಗೆ ಗಟ್ಟಿ ಬರಲ್ಲ, ಗಟ್ಟಿ ಬರ ತುಂಬ ಸ್ವೀಟ್ ಬರ್ತಾವೆ ಅಲ್ಲಿ ನಮ್ಮ ಕಡೆ ಬಿಡಿ.
ಎಲ್ಲಿಗೆ ಹೋಗ್ಬೇಕಾ?
ಆ ಬಂದ ಕರಿಯ ಬಂದ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕನ ನಳಪಾಕ ಇಲ್ಲಿ. ಇವತ್ತು ನಮ್ಮ ಅಕ್ಕನ ಸ್ಪೆಷಲ್ ಕಬಾಬ್ ಅಂತ,
ನಮ್ ಲೋಕಲ್ ಕಬಾಬ್.
ಲೋಕಲ್ ಕಬಾಬ್ ನಮ್ಗೆ ಅದೇ ಇಷ್ಟ, ಲೋಕಲ್ ಕಬಾಬೇ ಇಷ್ಟ ನಮಗೆ.
ಲೋಕಲ್ ಅದೇ ಇಷ್ಟ.
ಆ್ಯಕ್ಚುಲಿ ಅದು ಚೆನ್ನಾಗಿತ್ತು, ಶಿಲ್ಪ ಮಾಡಿದ್ದು ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತ ಹೇಳ್ತಲ್ಲ, ಆದರೂ ಈ ನಮಗೆ ತುಂಬ ಇಷ್ಟ ಅಲ್ವಾ?
ಅದ್ರ ಟೇಸ್ಟ್ ಮುಂದೆ ಬಟ್ ನಮ್ ಲೋಕಲ್ ಕಬಾಬೇ ನಮಗ್ ಚೆಂದ.
ನನಗೂ ಅಷ್ಟೇ.
ಆ ಟೇಸ್ಟ್ ಮುಂದೆ ಯಾವ ಕಬಾಬ್ ಟೇಸ್ಟ್ ಬರಲ್ಲ.
ಹಾಗೆ ಇಲ್ಲಿ ಚಿಕನ್ ಸಾರು, ಚಿಕನ್ ಚಾಪ್ಸು ಮತ್ತು ಕಬಾಬು ಮಾಡ್ತಾ ಇರೋದು ಫ್ರೆಂಡ್ಸ್. ಇಲ್ಲಿ ದರ್ಶು ಬಂದ ಊಟ ಖಾಲಿ ಮುದ್ದೆ ಇಟ್ಕೊಂಡು ದೊಡ್ಡಮ್ಮ ಮುದ್ದೆ ಮಾಡಿದ್ರು ಆ ಕಡೆ. ಏನಂದರೆ ಇಲ್ಲಿ ಹಾಂ ಒಂದು ನಿಮಿಷ, ಬರೀ ಮುದ್ದೆ ಕೊಡ್ತಾಳೆ ನಮ್ಮ ಅಕ್ಕ.
ನೋಡಿ ನಡಿ ಮೂಳೆ ಸರಿಯಾಗೈತಲ್ಲ ಮುದ್ದೆ ಇದು.
ಹ್ಞೂ ಸೈಡ್ಗೆ ಹಾಕ್ರಿ, ಅವ್ರಿಗೇನು ಪ್ಲೇಟಲ್ಲಿ ಏನಕ್ಕೆ ಸುಮ್ಮನೆ ದೊಡ್ಡಮ್ಮ.
ಇಲ್ಲ ಅವಳಿಗೆ
ನಿಮಗೆ ಒಟ್ಟು
ಒಟ್ಟು ಇವನು ಮದುವೆ ಮಾಡ್ಬೇಕು.
ಮಾಡ್ಬಿಡ್ಬೇಕು, ಮದುವೆ ಮಾಡ್ಬಿಡ್ಬೇಕು ಅಷ್ಟೇ ನಮಗೆ ಒಟ್ಟಿನಲ್ಲಿ
ಹ್ಞೂ, ಈಗ ನೀನೇ ತಾನೇ ಮದುವೆ ಮಾಡ್ಬೇಕು ಅಂದ, ಇದು ಒಳ್ಳೆ ಕತೆ ಕಂಡ್ಲ. ಏನು ನಮಗೆ ಮದುವೆ ಮಾಡ್ಕೋಬೇಕು ಅಂದ್ವಾ?
ಅಲ್ವಾ? ದೊಡ್ಡಮ್ಮ ಮನೆಯಲ್ಲೂ ಅಷ್ಟೇ ಕಿಚನಲ್ಲಿ ಮಾಡಲ್ಲ, ಇಲ್ಲಿ ಇದಕ್ಕೆ ಸಪ್ರೇಟ್ ಅಂತ ಇಲ್ಲಿ ಗ್ಯಾಸ್ ಇಟ್ಕೊಂಡು ಇಲ್ಲಿ ಮಾಡ್ಕೊಂಡಿದ್ದಾರೆ ಸಪ್ರೇಟಾಗಿ, ಅದರಿಂದ ಇಲ್ಲೇ ಮಾಡ್ತಾರೆ. ಇಲ್ಲಿ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಚಾಂದಿ ಊಟ ಮಾಡ್ತಾವಳೆ
ನೋಡಿದ್ರೆ ಗೊತ್ತಾಗುತ್ತೆ ಮಟನ್.
ಹಿಂಗೆ
ಮಟನ್ ಅಂದರೆ ಎರಡೆರಡು ಪೀಸ್ ಹಾಕ್ಸ್ಕೊಂಡು ಹೋಗ್ತಿದ್ದೆ.
ಖುಷಿನಾಗಿ ತಿನ್ನಿಸ್ತಾವ್ರೆ. ಅಲ್ಲಿ ಗೊಂಬೆ ಕೂತೈತೆ, ಸಾಕಲ್ಲ ಶೆಕೆ. ಹಾಂ ತಿನ್ನು ತಿನ್ನು. ಶಿಲ್ಪ ಇವತ್ತು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಅವಳು ಏನು ಗೋಲ್ಗಪ್ಪ ತಿನ್ನಕ್ಕೆ ಅಂತ ರಿಷಿ ಜೊತೆಲಿ ಹೋಗೋಳಂತೆ. ರಕ್ಷಿತ್ ಜೊತೆಲಾ? ಹಾಂ, ರಕ್ಷಿತ್ ಜೊತೆ ಹೋಗೋಳೆ. ರಿಷಿ ಮುಂದೆ ನಿಂತವನೆ. ಬಿಸಿ ಬಿಸಿ kebab ready, crispy kebab ready. Hmm super. ಚಂದ್ರ ನೋಡಿ ಡೈರೆಕ್ಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ಲಿ.
ನೆನ್ನೆ ಕರೆಂಟ್ ಹೋದಾಗ ಹೊರಗಡೆ ಬಂದಿದ್ರೆ ಮೇ ತಲೆ ಮೇಲೆ ಇತ್ತು, ಇನ್ನೂ ಚೆನ್ನಾಗಿ ಕಾಣ್ತಿತ್ತು. ನೀವುಗಳೆಲ್ಲ ಕೂತ್ಕೊಂಡಿದ್ರಿ ಸೊಳ್ಳೆ ಹತ್ರ ಕಚ್ಚಿಸ್ಕೊಂಡು.
ಹೌದಾ? ನೋ, ಗೇಟ್ ಹಾಕ್ಬಿಡು ಚೀನು, ಗೇಟ್ ಹಾಕ್ಬಿಡು, ಗೇಟ್ ಹಾಕ್ಬಿಡಪ್ಪ. ಬಂದಿಲ್ವ ಇನ್ನು ಶಿಲ್ಪ? ಎಲ್ಲೋದ್ರೆ ಹೇಳು?
ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾವೆ ಅಂತ ಗೊತ್ತಿಲ್ಲ.
ಹ್ಞೂ ಓಕೆ, ಊಟ ಮಾಡ್ಬೇಕು ಇವಾಗ ಎಲ್ರೂ.
Chennamma eating food,
ನೋಡಿ ಫ್ರೆಂಡ್ಸ್, ಕೂತಿದ್ದ ಜಾಗದಲ್ಲೇ ಆರ್ಡರ್ ಮಾಡ್ತಾ ಇದ್ದಾಳೆ.
Nikhita madam eating food,
ಟಿಕಾಟಲ್ಲಿ ಬೆಟ್ಟಲ್ ಗೇಟಿಂದ ನಟನ್ ಮಟಾಡ್ತಿಕ್ಕಿದ್ದೀನಿ.
Rohan brother eating food,
ಏನ್ನ
ಎಟ್ಟೆಷ್ಟು ಮಟಾಟ.
Shilpa ಅಕ್ಕ ಸಿಟ್ಟಿಂಗ್ ಸಿಂಪ್ಲಿ.
ಏನೋ ಮಾಡೋಳು ಬೆಳಗ್ಗೆಯಿಂದ?
ಎಲ್ಲ ದೊಡ್ಡ ವಿಚಾರ
ಹಾ, ಅದು ಹಿಂಗೆ
ಶಿಲ್ಪಾ ಅಕ್ಕ ಸುಮ್ಮನೆ ಕೂತಿದ್ ಶಿಲ್ಪಾ ಅಕ್ಕ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಏನಕ್ಕಂದ್ರೆ ಅವರು ಇವತ್ತು ನಾನ್ ವೆಜ್ ತಿನ್ನಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಳ ಹೆಸರು ಪತಿಕಾ ಥೂ ಪ್ರತೀಕಾ ಥೂ ಪ್ರತೀಕ್ಷಾ ಗೌಡ ಅಂತ. ಸೊ ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇತ್ತು, ಆ, ಅದನ್ನ ಡಿಮಾನಿಟೈಸೇಷನ್ ಡಿಮಾನಿಟೈಸೇಷನ್ ಮಾಡಿಬಿಟ್ಟಿದ್ದಾರೆ. ಅದೇನೋ ಹೇಳ್ತಾರಲ್ಲ ಆಂಟಿಟ್ಯೂಡ್ ಅಂತ, ಅದು ಬಂದ್ಬಿಟ್ಟಿದೆ ಇವರಿಗೆ. ಯಾರು ಏನೇ ಮಾಡಕ್ ಹೋದ್ರು "Cheat, please don't touch me" ಅಂತ ಇದ್ದಾರೆ.
ಸುಮ್ಮನೆ ಇರೇ, ನನಗೆ ಫಸ್ಟೇ ತಡ್ಕೊಳಕ್ ಆಗ್ತಿಲ್ಲ.
ನೋಡಿ ಫ್ರೆಂಡ್ಸ್, ಏನೇ ತಿನ್ಸಕ್ ಹೋದ್ರು ಏನೇ ತಿನ್ಸಕ್ ಹೋದ್ರು ಅವ್ರು ಮಾತ್ರ ಅವ್ರ ಕೈಯಾರೆ ತಿನ್ನೋದಂತೆ, ಬೇರೆಯವ್ರ ಕೈ ಗಲೀಜಿರುತ್ತಂತೆ. ಆಂಟಿಟ್ಯೂಡ್ ಬಂದ್ಬಿಟ್ಟಿದೆ ಅವರಿಗೆ.
ಗಣಪ ನೋಡು, ಅಮಾಯಕರನ್ನು ಹೆಂಗೆಲ್ಲ ಬಲಿ ಮಾಡ್ತಿದ್ದಾರೆ ನೋಡು ಗಣಪ ಅಲ್ಲಿ.
ಯಾರಿಬ್ರು ಬಂದೇ ಇಲ್ಲ. ಭುವನ್ ಗಗನ್ಗೆ ಯಾರಿಗಕ್ಕ? ಗಗನ್ಗೆ ಹಾಕೊಡಂದೆ, ಭುವನ್ ಬರ್ಲಿ ತಾಳಂಟಿ ಅಂತ.
ಶಿಲ್ಪ.
ಇನ್ನು ಸುಮಾರು ಜನ ವ್ಯೂವರ್ಸ್ ಕೇಳ್ತಾರೆ, ನಿಖಿತಾ ಏನಾಯಿತು, ದರ್ಶನ್ ಮದುವೆ ಸೆಟ್ ಆಯಿತಾ ಸೆಟ್ ಆಯಿತಾ ಅಂತ ಹೇಳ್ಬಿಟ್ಟು. ಎಸ್, ದರ್ಶನ್ ಮದುವೆ ಸೆಟ್ ಆಯಿತಾ ಅಂದರೆ ಫಿಕ್ಸ್ ಆಯಿತು. ಇವಾಗ ಅದಕ್ಕೆ ಒಂಥರ ಎಲ್ಲ ಖುಷಿ ಖುಷಿಗೇ ನಾನ್ ವೆಜ್ ಮಾಡ್ಕೊಂಡು ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ದರ್ಶನ್ಗೂ ಹಾಗೇನೇ ಕಾಲು ಎಳ್ಕೊಂಡು ಅವನು ಬಂದಿದ್ನಲ್ಲ ಊಟ ಮಾಡೋದಕ್ಕೆ ಅಂತೇಳಿ ಹಾಗೆ ಮಾತಾಡ್ತಾಯಿದ್ವಿ. ನಮ್ಗೆ ಏನು ಗೊತ್ತಾ, ಅವ್ನಿಗೊಂದು ಮದುವೆ ಆಗಿಬಿಟ್ರೆ ಸಾಕು ಅನ್ನೋ ಥರ ಆಗಿಬಿಟ್ಟಿದೆ. ಯಾಕೆಂದರೆ ತುಂಬ ಇವಾಗ ಆಂಟಿನೂ ಇಲ್ಲ, ಮತ್ತು ಮನೆಯಲ್ಲಿ ಹುಡುಗರಿಗೆ ಯಾರಾದರೂ ಒಂದು ಹೆಣ್ಮಗು ಅಂತ ಮನೆಯಲ್ಲಿ ಇರೋದಕ್ಕೆ ಬೇಕು ಅಂತ ಹೇಳಿ ತುಂಬ ದಿನಗಳಿಂದ ಹುಡುಗಿ ಹುಡುಕ್ತಾ ಇದ್ವಿ ನಾವು. ಆ್ಯಕ್ಚುಲಿ ನಮಗೇನು ಈ ದರ್ಶನ್ಗೆ ಹುಡುಗಿ ಸಿಕ್ಕಿಲ್ಲ ಅಂತಲ್ಲ, ಅಂದರೆ ದೂರದ ಕಡೆ, ಅಂದರೆ ಬೆಂಗಳೂರು ಇಲ್ಲ ಅಂತಂದರೆ ಇವ್ರು ಅವ್ರ ಮನೆ ಬರೀ ಹೆಣ್ಮಕ್ಳು ಮಾತ್ರ ಇರ್ತಾರೆ, ಗಂಡು ಮಕ್ಳು ಇರಲ್ಲ, ಇಲ್ಲ ಮನೆ ಅಂದರೆ ಮನೆ ಅಳಿಯನ್ ಥರ ಮಾಡ್ಕೊಳ್ಳೋ ಥರ ಆ ಥರ ಎಲ್ಲ ಇದ್ದರು. ನಮಗೆ ಬೇಕಾಗಿದ್ದಿದ್ದು ನಮ್ಮ ಮನೆಗೆ ಬಂದು ಹೆಣ್ಮಗು ಇರೋ ಥರ ಬೇಕಾಗಿದ್ದಿದ್ದು, ಅಂದರೆ ಆಂಟಿ ಮನೆಯಲ್ಲಿ ರಂಗನಹಳ್ಳಿಲಿ ಆ ಥರ. ನಾವು ಈ ಥರ ಹಿಂಗೆ ದರ್ಶನ್ನೇ ಕಳಿಸೋ ಥರ ಆ ಥರ ಇರಲಿಲ್ಲ. ಸೊ ಅದಕ್ಕೋಸ್ಕರ ಈ ಬೆಂಗಳೂರಿನಲ್ಲಿ ಅಲ್ಲೆಲ್ಲ ಸಿಕ್ಕಿದ್ದು ಅಂದರೆ ಹುಡುಗಿ ಹುಡುಗಿ ನಮಗೆ ಅಷ್ಟು ಸೆಟ್ ಆಗಲಿಲ್ಲ. ಇವಾಗ ಫೈನಲಿ ಇದೇ ಹುಡುಗಿ ಲಾಸ್ಟ್ ಟೈಮ್ ನೋಡಿದ್ರಲ್ಲ, ಆ ಹುಡುಗಿನೇ ಮದುವೆ ಫಿಕ್ಸ್ ಆಯಿತು. ಖುಷಿ ಅಂತ ಅನ್ನಿಸ್ತು. ಮುಂದಿನ ದಿನಗಳಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತೀನಿ ಏನಾಗ್ತಾಯಿದೆ ಏನು ಎತ್ತ ಅಂತ. ಚೆನ್ನಾಗಿರುತ್ತೆ ವ್ಲಾಗ್ಸ್ಗಳು, ಓಕೆನಾ. ಇನ್ನು ಹೊರಡ್ತಾ ಇದ್ದೀವಿ ಎಲ್ರೂ ವಾಪಸ್ ಇಲ್ಲಿಗೆ ಆಂಟಿ ಮನೆಗೆ. ಎಲ್ಲರೂ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹರಟೆ ಹೊಡ್ಕೊಂಡಿದ್ದು ಹೊರಡ್ತಾ ಇದ್ದೀವಿ. ಚಾಂದಿ ಹೇಳಿದ್ನಲ್ಲ ಮೊದಲೇ ಹೊರಟ್ಬಿಟ್ಟಿದ್ಲು, ಅವಳಿಗೆ ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ ಅಂತ. ದೊಡ್ಡಮ್ಮವ್ರು ಈ ಸೈಡಿಂದ ಈ ಲೈನಲ್ಲಿ ಹೋಗಬೇಡ್ರಿ, ಅಲ್ಲೇ ಹನ್ನೊಂದು ಗಂಟೆ ಹತ್ರ ಹತ್ರ ಆಗಿತ್ತು, ಹನ್ನೊಂದು ಗಂಟೆನೇ ಅನ್ಕೊತೀನಿ, ಈ ಕಡೆ ಇನ್ನೊಂದು ರೋಡಲ್ಲಿ ಹೋಗಿ ಅಂತ ಹೇಳಿದ್ರು. ಹುಡುಗರು ಇಲ್ಲ ಹಿಂಗೆ ಹೋಗ್ತೀವಿ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಬೈತಾ ಇದ್ದೆ, ಆ ದೊಡ್ಡವ್ರು ಏನು ಹೇಳ್ತಾರೆ ಅದನ್ನು ಕೇಳ್ರಿ ಫಸ್ಟ್, ನಡೀರಿ ಈ ಕಡೆಯಿಂದಾನೆ ಅಂತ ಹೇಳಿ ಬೈದು ಕರ್ಕೊಂಡು ಇವಾಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಬಂದ್ವಿ ಇವಾಗ. ಏನು ದೊಡ್ಡಮ್ಮ ಮನೆಯಿಂದ ಒಂದು ಐದು ನಿಮಿಷ ಅಷ್ಟೇ ಇಲ್ಲಿಗೆ. ಟೈಮ್ ಎಷ್ಟು? ಟೈಮ್ ಹನ್ನೊಂದು ಆರು ಇವಾಗ. ನನ್ನ ಮಗಳು ಅಲ್ಲಿ ಯಾಕೋ ಊಟ ಮಾಡಲಿಲ್ಲ, ಇವಾಗ ಒಂದು ಸ್ವಲ್ಪ ಊಟ ಮಾಡಿಸ್ಬೇಕು. ಅಂದರೆ ಏನು ತಂದಿದ್ದೀವಿ ರೈಸು, ಆಶಾ ಪಾಪನೂ ಸರಿಯಾಗಿ ಊಟ ಮಾಡಿರಲಿಲ್ಲ. ಸ್ವಲ್ಪ ನೋಡೋಣ ಮಲಗೋ ಟೈಮ್ನಲ್ಲಿ ತಿನ್ಸೋಣ ಅಂತ ಹೇಳ್ಬಿಟ್ಟು ತರಿಸಿದ್ವಿ.
ಆರಾಮಾಗಿ ಇರ್ಬೋದು. ಇಲ್ಲಿ ಏನಾದ್ರು ರೇಸ್ ಮಾಡಿದ್ರೆ ಅಷ್ಟೇ ನಮಗೆ ಕೆಲಸ.
ಇನ್ನೆಲ್ಲರೂ ಹುಡುಗರೆಲ್ಲ ಅಲ್ಲೇ, ಚಾಂದಿ ವರ್ಕ್ ಮಾಡ್ತಾಳೆ, ಕೇಶವ ವರ್ಕ್ ಮಾಡ್ತಾನೆ, ಎಲ್ಲರೂ ಇಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ತವ್ರೆ. ಏನು ಮಾಡ್ತಾರೆ ನೋಡಬೇಕು, ತೋರಿಸ್ತೀನಿ.
ಅಂದ್ರೆ ಸೆವೆನ್ ಪಾಯಿಂಟ್ ಫೈವ್ ಜೀರೋ ಅಂತ ಹೋಟೆಲಲ್ಲಿ, ಬಟ್ ವರ್ಕ್ ಮಾಡೋದು ಫೈವ್ ಅವರ್ಸ್ ನಾನು,
ಹ್ಞೂ ಓಯ್
nine to two thirty.
ಓಯ್ ಓಯ್. ಹ್ಮ್
ಅಲ್ಲ.
ಮಾಲ ಮಾಲ.
ಅಕ್ಕ ಅರ್ಧ ಬರ್ಧ
ಅರ್ಧ ಬರ್ಧ ನಿದ್ದೆ ಆಯಿತು. ಅವಳು ಒಂಬತ್ತು ಗಂಟೆ ಹತ್ತು ಗಂಟೆ ಅಷ್ಟರಲ್ಲಿ ಮಲಗ್ತಾಳೆ, ಇನ್ನೂ ಮಲಗಿಲ್ವಲ್ಲ ಅದಕ್ಕೆ, ಅಂದರೆ ಮಲಗಿ ಎದ್ಲಲ್ಲ ಅರ್ಧ ಅರ್ಧಕ್ಕೆ, ಅದಕ್ಕೆ ಅಳ್ತೈತೆ. ನಾನು ಎಂಟೂವರೆ ಲಾಸ್ಟ್ ಬೆಂಗಳೂರಲ್ಲಿ.
ಎಂಟೂವರೆ ಲಾಸ್ಟ್.
ಇಲ್ಲಿ ಬಂದಾಗ ಸ್ವಲ್ಪ ಎಲ್ಲ ಚೇಂಜ್ ಆಗೋಗುತ್ತೆ. ಆಂಟಿ ನೈಟಿ ಅಮ್ಮ ಅದು
ಅಜ್ಜಿ ಅಜ್ಜಿ ನೈಟಿ.
ಚೆನ್ನಮ್ಮಜ್ಜಿನ ಅಲ್ಲೇ ಬಿಟ್ಟು ಬಂದ್ವಿ. ಇಷ್ಟೊತ್ತಿನಲ್ಲಿ ಆಗಲ್ಲ ಕರ್ಕೊಂಬರೋಕ್ಕೆ ಅಂದ್ಬಿಟ್ಟು ಅಲ್ಲೇ ಮಲ್ಕೊಂಡಿರ್ಲಿ ಅಂದ್ಬಿಟ್ಟು ದೊಡ್ಡಮ್ಮ ಬಿಟ್ಟೋಗ್ರಿ ಇಲ್ಲೇ ಅಂತಂದ್ರು. ಅಕ್ಕನೂ ಬರಲಿಲ್ಲ, ಅಕ್ಕನೂ ಅಲ್ಲೇ ಉಳ್ಕೊಂಡ್ಲು. ನಾವು ಮಾತ್ರ ಬಂದ್ವಿ. ಇನ್ನು ಎಲ್ಲ ಮಂಡಗದ್ದೆಗೆ ಹೋಗಿದ್ವಿ ಅಲ್ವಾ, ಹಾಂ ಅದ್ರ ವ್ಲಾಗ್ ಅದ್ರ ನೆಕ್ಸ್ಟ್ ಡೇ ಹೋಗಿದ್ದು ನಾವು. ಸೊ ಅದ್ರ ಅರ್ಧಕ್ಕೆ ವ್ಲಾಗ್ ಹಾಕಿದ್ದೆ ಅಷ್ಟೇ. ನೆಕ್ಸ್ಟ್ ನಾವು ವಾಪಸ್ ಬರಬೇಕಾದ್ರೆ ಎಷ್ಟೆಲ್ಲ ಕಾಮಿಡಿ ಇತ್ತು ಅಂತ ನೋಡಿ. ಹಾಗೆ
ಎಲ್ರು ಆಂಟಿ ಚೆನ್ನಾಗಿದ್ದೀರಾ, ಅಂಕಲ್ ಚೆನ್ನಾಗಿದ್ದೀರಾ ಅಂತ ಎಲ್ಲ ಮಾತಾಡಿಸ್ತವ್ರೆ.
ಒಂದ್ ಬೇಕು ಬೇಕು ಅಂತ ನಾವೇ ಸ್ಲೋ ಮಾಡ್ಬಿಟ್ಟು ವಿಂಡೋಸ್ ಎಲ್ಲ ಆಫ್ ಮಾಡ್ಬಿಡ್ಬೇಕು. ಇದೊಂದು ನಿಲ್ಸ್ಬಿಡ್ಬೇಕು ಗಾಡಿನೇ.
ಅವರೆಲ್ಲ ತಿರುಗ್ಬಿಟ್ಟು ನಗಾಡ್ತಾವ್ರೆ ಫ್ರೆಂಡ್ಸ್. ನೋಡಿ ಅವನ್ನ. ಅಯ್ಯೋ ಇವಾಗ ಹೇಳು, ಇವಾಗ ಹೇಳು, ಗ್ಯಾಸ್ ಅವ್ರಿಗೆ ಹೇಳು ನೋಡೋಣ ನೀನು.
ಅವ್ನ್ ಬರ್ತಾನೆ, ಅಟ್ಟಾಡ್ಸ್ಕೊಂಡ್ ಗುದ್ದೆ ಬಿಡ್ತಾನ ಅವನು ಆಮೇಲೆ.
ಹಾ ನನ್ ಮಗಳು ಏನು ಕೃಷಿ ಹಿಂಗ್ ಆಡ್ತವನೆ ಅಂತ ನೋಡ್ತೈತೆ. ಅಯ್ಯೋ ಇವಾಗ ಅವರು ಚಾಂದಿನಿ ಅಕ್ಕ ಅವರೆಲ್ಲ ಯಾರು ಆ ಗಾಡಿಲಿ ಹೋದ್ರು.
ಅಣ್ಣ ಫೋನು.
ರಿಷಿ ನೋಡಿ ಮಾಡಿ ಹೇಳ್ತಾನೆ ಎಲ್ರಿಗೂನು. ಇಲ್ಲಿ ಹಾಕ್ಬಿಡ್ಬೇಕು ಅಡ್ಡನ.
ಬಾ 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 ಗುದ್ದು ಬಾ, ಇನ್ನೇನ್ ನೋಡ್ತಿ ಬಾ ಗುದ್ದು, ನೀನೇನ್ ಬಾರಪ್ಪ ಗುದ್ದು. ಅಡ್ಮಿಷನ್ ಕಾಸು
ಶಿಲ್ಪ ನಿಮ್ಮ ಇದು ಅಲ್ವಾ?
ನಮ್ ಕಾರಲ್ಲ ಅದು.
ಶಿಲ್ಪ ನಿಮ್ದದು, ಶಿಲ್ಪ ನಿಮ್ದದು, ಶಿಲ್ಪ ನಿಮ್ದು ಇದು.
ಅದೇ ನಮ್ದದು.
ಶಿಲ್ಪ ನೆಕ್ಸ್ಟ್ ನಿನ್ ಫೋಟೋ ಹಾಕ್ಸೋಣ ಅದ್ರ ಮೇಲೆ.
ಹುಲಿ ಬೌಚುರಿ ಬಿಟ್ಟು ಬಂದೆ
ಬೇಡ.
ಅಲ್ಲಿ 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 ಬ್ಯಾನರ್ ಮೇಲೆ ಶಿಲ್ಪನ್ ಫೋಟೋ.
ಯಾವ್ದ್ರ ಮೇಲೆ?
ಮಾತೃವಾತ್ಸಲ್ಯ.
ಶಿಲ್ಪಂ ಫೋಟೋ.
ಕೊಡಿಯೋ.
ಮಾತೃ ವಾತ್ಸಲ್ಯ. ಆ ಇನ್ನೊಂದು ವರ್ಷದಲ್ಲ ಮದರ್ ಅಂಡ್ ಬೇಬಿ ಕೇರ್ ಅಂತ.
ಇಲ್ಲ, ಇನ್ನೊಂದು ಶಿಲ್ಪ ಶಿಲ್ಪ ಇನ್ನೊಂದು ಆರು ತಿಂಗಳು ಶಿಲ್ಪ.
ಟೂ ಇಯರ್ಸ್.
ಟೂ ಇಯರ್ಸ್ ಫ್ರೆಂಡ್ಸ್ ಇನ್ನು ಶಿಲ್ಪ. ಟೂ ಇಯರ್ಸ್ ಕಮ್ಮಿ ಇಲ್ಲ ಫ್ರೆಂಡ್ಸ್, ಟೂ ಇಯರ್ಸ್ ಕಮ್ಮಿ ಏನಾರು ಆಯ್ತು ಅಂದ್ರೆ
ಆಯ್ತಕ್ಕ?
ಅಣ್ಣ ಬಸ್ ಖಾಲಿ ಇದೆಯಾ?
ಅವಳೊಂದು ಬಿಡೋದ್ ಬೇಡ ಫ್ರೆಂಡ್ಸ್.
ಅಕ್ಕ ಆಯ್ತಾ?
ಹಾ ಹಾ
ಆಯ್ತಾ?
ಆಯ್ತಾ? ವಿಡಿಯೋ ಆಫ್ ಮಾಡಿ, ವಿಡಿಯೋ ಆಫ್ ಮಾಡಿ, ವಿಡಿಯೋ ಆಫ್ ಮಾಡಿ, ವಿಡಿಯೋ ಆಫ್ ಮಾಡಿ,
ಆಯ್ತಮ್ಮ, ಒಳ್ಳೆ ಸಾಂಗ್ ಹಾಕಿದೀವಿ ಫ್ರೆಂಡ್ಸ್, ಕೇಳ್ಬೇಕು ಇವಾಗ. Wow super super.
Video.
ಈ ಗಗನ್ ಮತ್ತು ಭುವನ್ ಇಬ್ಬರು ಅವರಿಬ್ಬರು ಫ್ರೆಂಡ್ಸು, ಚಡ್ಡಿ ದೋಸ್ತ್ ಅಂತಲೇ ಹೇಳ್ಬೋದು. ಚಿಕ್ಕ ಹುಡುಗರಿಂದನೂ ಒಟ್ಟಿಗೆ ಓದ್ಕೊಂಡು ಬೆಳ್ಕೊಂಡು ಆಟ ಆಡ್ಕೊಂಡು ಇದ್ದಿದ್ದು. ಇವರಿಬ್ರು ಇವಾಗ ನೀನು ಫಸ್ಟಾಗಿ ಹೋಗ್ತೀಯ, ನಾನು ಫಸ್ಟಾಗಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ಅಂತಂದೆ. ಅಲ್ಲಿ ಚೆಕಿಂಗ್ ನಡೀತಾ ಇತ್ತು. ಸೊ ಇಲ್ಲಿ ಹಿಡಿದ್ಬಿಡ್ಬೇಕು ಅಂತಂದೆ. ನೋಡಿದ್ರೆ ಅವ್ರು ಭುವನ್ ನನ್ನ ಹಿಂದೆ ಬರ್ತಾ ಇದ್ದಾನೆ ನಮ್ಮ ಹಿಂದೆ. ನೋಡಿದ್ರೆ ನಮಗೆ ಅಲ್ಲಿ ಚೆಕ್ಕಿಂಗ್ಗೆ ಅಂತ ನಿಲ್ಸಿದ್ರು. ಇವ್ರು ನಮಗೆ ನಿಲ್ಸಿದ ಗ್ಯಾಪಲ್ಲಿ ಸೈಡಿಂದ ಪಾಸ್ ಆಗೇ ಬಿಟ್ರು ಆ ಕಡೆಯಿಂದ.
ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಓಕೆ ಚೆಕ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ನಮ್ಮ ಕಾರ್ನ.
ಹಂಗ ನಮಗ್ ಅಲ್ಲಿ ಹಿಡಿಯಂಗಿಲ್ಲ.
ಓಕೆನಾ?
ಆ ಕಾರ್ ಅವ್ರನ್ನ ಹಿಡ್ದಿಲ್ಲ ಮುಂದೆ. Thank you sir.
ಏನು ಸಿಗ್ಲಿಲ್ಲ.
ಇವನ್ ಯಾಕೆ ನನ್ಗಿಂತವನೆ ಹೊಡೆತಾನ ಅಷ್ಟೇ.
ಅಕ್ಕ ಪೊಲೀಸ್ಗೆ ಚೆಕ್ ಮಾಡ್ಕೊಳ್ಳಿ ಬಿಡಿ.
Check ಮಾಡ್ಕೊಳ್ಳಿ ಸರ್ ಅನ್ನೋದು. ಅವರು ಹೋಗ್ಬಿಟ್ರು ನಮಗೆ ಹಿಡ್ದಿದ ತಕ್ಷಣನೇ ರೈಟ್ ಸೈಡ್ ಇಂದ ಒಂದು ಎಸ್ಕೇಪ್ ಅಲ್ಲಿ ನಗಾಡ್ತಾರೆ ಅಂತ ನಗಾಡ್ಕೊಂಡು.
ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಗುವಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ
ಫ್ರೆಂಡ್ಸ್, ಇದು ನಮ್ಮ ಶಿವಮೊಗ್ಗ ಏರ್ಪೋರ್ಟ್, ಶಿವಮೊಗ್ಗ ವಿಮಾನ ನಿಲ್ದಾಣ.
ನೀನ್ ಐಡಿ ತೋರ್ಸಿದ್ರೆ ಬಿಟ್ಬಿಡ್ತಾರಾ?
ಹಾ ಮತ್ತೆ ನನ್ನ ಅಥಾರಿಟಿ ಇದೆ, ತೋರ್ಸ್ಬಿಟ್ಟು ಬಾರಪ್ಪ, ಬಿಟ್ರೆ ಬರ್ತೀವಿ.
ದೋಡಿ ಹಾಕ ನೋಡೋಣ.
ಬಿಡ್ತಾರಾ?
ನೀ ತೋರ್ಸೋಕಾದ್ರೆ ಬರ್ತೀನಿ.
ಈ ರೇಂಜ್ ನೀಟಾಗಿ ಕೇಳಿ.
ಇದೆ ಏರ್ಪೋರ್ಟ್, ಶಿವಮೊಗ್ಗ
ಎಲ್ಲರೂ ಇಳೀರಿ.
ಅಕ್ಕ, ಅಲ್ಲೊಂದು ಫೋಟೋ ಹೊಡ್ಕೊಂಡು
ಏರ್ಪೋರ್ಟ್ ಫ್ರೆಂಡ್ಸ್. ಹಾಂ ಹಾಂ ಓಕೆ ಫ್ರೆಂಡ್ಸ್, ಇದು ನಮ್ಮ ಶಿವಮೊಗ್ಗ ಏರ್ಪೋರ್ಟ್ ಹೆಂಗಿದೆ ಅಂತಂದರೆ ಕಮಲದ ಶೇಪಲ್ಲಿದೆ ಇದು. ಅಲ್ಲಿ ಕಾಣಿಸ್ತಾ ಇದೆ ಇದು. ಇಲ್ಲೂ ಅಷ್ಟೇ, ಮತ್ತು ಅಲ್ಲಿ ಒಳಗಡೆನೂ ಅಷ್ಟೇ, ಏರ್ಪೋರ್ಟ್ ಒಳಗಡೆ ಕಮ್ನ ಕಮಲದ ಥರ ಇದು ಮಾಡಿದ್ದಾರೆ. ಬಾ ಖುಷಿಮಾ, ಖುಷಿಮಾ ಬಾ ಇಲ್ಲಿ. ನಮ್ಮದು ಚೆನ್ನಾಗಿದೆ, ಓಡ್ದು ಒಳ್ಳೆ ಸಾಂಗ್ಸ್ಗಳು ಹಾಕೊಂಡು ಒಳ್ಳೆ ಕುಣ್ಕೊಂಡು ಬಂದ್ವಿ, ಚೆನ್ನಾಗಿತ್ತು, ಒಳ್ಳೆ ಮಜವಾಗಿತ್ತು. ತಗದೆ ಬಾ ಮುದ್ದು, ಬಾರಲ್ಲೋ. ಊರು ಊರು ಮಿಳ ಊರು ತುಂಬ ಬಾ, ನಿಧಾನ ಬಾ. ಹ್ಞೂ ಹಾಡು. ಹಾಯ್ ಖುಷಿ ಅಮ್ಮ,
ಶಿಲ್ಪ ಒಂದು ಫೋಟೋ ಹೊಡಿ ನೋಡು.
ನಂದು ಹೊಡಿಬೇಕು.
ಎಷ್ಟು ಕಾಣಿಸ್ಬಾರ್ದು ಅಂತ ನೋಡಿ.
ಖುಷಿ ಮ್ಯಾಗ ಈ ಕಡೆ ಖುಷಿ.
ಹೋಗಲ್ಲಿ ಅಪ್ಪ, ಅಲ್ಲೋಡಲ್ಲಿ ಡ್ರೈವರ್ ಹೋಗಿ ಕುತ್ಕೊಂಡ್ಬಿಟ್ಟ. ಅಲ್ಲಿ ಅಲ್ಲಿ ಮಾಮ ಹತ್ರ ಹೋಗಲ್ಲಿ, ಹೌದು ಓಡಲ್ಲಿ. ಹಾ ನನ್ನ ಮಗನೇ, ಫೋಟೋ ಹೊಡಿಯಕ್ ಬರಲ್ವಂತೆ ಒಂದು. ಸಕ್ಕದಾಗಿದೆ. ಇದೇ ಫಸ್ಟ್ ಟೈಮ್ ಬಂದಿದ್ದು ನಾನು ಇಲ್ಲಿ, ಅದಕ್ಕೋಸ್ಕರ ವಿಡಿಯೋ ನಮ್ಮ ಶಿವಮೊಗ್ಗ ಏರ್ಪೋರ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲ ಹಂಗೆ ಒಂದೆರಡು ಫೋಟೋಸ್ ಅದೆಲ್ಲ ತೊಗೊಂಡು ಹೋಗೋಣ ಅಂತ. ಅವ್ನು ನೋಡಿ ನಮ್ಮ ಸಿಸ್ಸಿ ಇಳ್ದೇ ಇಲ್ಲ ಕೆಳಗಡೆ, ಹಂಗೆ ಕೂತ್ಕೊಂಡವನೆ ಫ್ರೆಂಡ್ಸ್. ಅಷ್ಟು ಬ್ಯುಸಿ ಅವನಿಗೆ, ಬ್ಯುಸಿ ಅವನು. ಫೋಟೋ ತೆಗಿಯೋ ಸ್ಟೈಲು. ಅಲ್ಲಿ ನನ್ನ ಮಗಳು.
ಗಟ್ಟಿ ಇದೆಯಾ?
ಎಲೆಕ್ಷನ್ ಇರೋದ್ರಿಂದ ಬೇಗ ತೆಗ್ದ್ಬಿಡಿ ಫೋಟೋ ತಗೊಂಡು ಅಂತ ಹೇಳ್ತಾ ಇದ್ದಾರೆ.
ಇದೇ ತರ ನಂಗೂ ಝೂಮ್
ಹೊಸ ಜೋಡಿಗಳಿಗೆ ನಮ್ ಗಗನ್ ಫೋಟೋ ತೆಗಿತಾವನೆ.
ನಂದ್ ಹೆಂಗ್ ತೆಗ್ದಿದ್ಯಾ ನೋಡು.
ಲೇ ಸಾಕು ನಡಿ ಗಗನ್ ಬಾ ಹೊರಡೋಣ. ನನ್ನ ಮಗಳನ್ನ ಕೂರ್ಸ್ಬಿಟ್ಟು ತೆಗಿ. ರಕ್ಷಿ, ರಕ್ಷಿ, ಖುಷಿ.
ಕೊಡೆ ಚಾಟ್ ಕೊಡೆ.
ಹಾ ಲೈಟು ಆನ್ ಮಾಡಿದ್ರು.
ಎಲ್ಲರೂ ಫೋಟೋ ಶಿಲ್ಪ ಫೋಟೋ ತೆಗೆಸ್ಕೊಳಕ್ಕೆ ನಿಂತ್ಕೊಂಡ್ಬಿಟ್ರೆ ಟೈಮ್ ಅವಳಿಗೆ ಹೋಗೋದೇ ಗೊತ್ತಾಗೋದಿಲ್ಲ. ಅಷ್ಟೊಂದು ಒನ್ ಅವರ್ ಎರಡು ಅವರ್ ಬೇಕಾದ್ರೂ ತೆಗೆಸ್ಕೊತಾನೆ ಇರ್ತಾಳೆ. ನಾನು ಬೈದೆ ಟೈಮ್ ಆಗ್ತದೆ ನಡೀರಿ ಬೇಗ ಬೇಗ ಅಂತ. ನಾನೇನು ಫೋಟೋ ತೆಗೆಸ್ಕೊಂಡಿರಲ್ಲ. ಆಮೇಲೆ ರಕ್ಷಿತ್ ಇವರೆಲ್ಲ ತೆಗೆಸ್ಕೊಂಡಿದ್ರಲ್ಲ, ನಂಗೂ ತೆಗೆಸ್ಕೊಳಮ್ಮ, ತಕ್ಕೊಳ್ ತಗ್ ತೆಗಿತೀನಿ ಫೋಟೋ, ತ ನಿಂತ್ಕೊಳ್ಳಮ್ಮ ನಿಂತ್ಕೊಳ್ಳಮ್ಮ ಅಂತ ಹೇಳ್ದ. ಸೊ ಹಿಂದೆ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಬ್ಯಾಕ್ಗ್ರೌಂಡ್, ಮತ್ತು ತಣ್ಣ ಗಾಳಿ ಬೀಸ್ತಾಯಿತ್ತು, ಸಕ್ಕತ್ತಾಯಿತು. ಖುಷಿ ಮಾತು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಅವಳಿಗೆ ಈ ಥರ ಫ್ರೀ ಏರಿಯಾದಲ್ಲಿ ಬಿಟ್ಬಿಟ್ರೆ ಖುಷಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ರೋಡ್ ಕಡೆ ಹೋಗದೇ ಇರೋ ಥರ ನೋಡ್ಕೊತಾ ಇದ್ವಿ. ಸೊ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಲ್ಲಿ ನಾವು. ಅದಕ್ಕೆ ಬರೋದು ಮನೆಗೆ ಲೇಟ್ ಆಯಿತು.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ, ರೀಚ್ ಆದ್ವಿ ಮನೆಗೆ. ಹ್ಞೂ ಚೆನ್ನಾಗಿ ಡ್ರೈವಿಂಗ್ ಮಾಡ್ದ ನಮ್ಮ ಗಗನ್. ಹ್ಞೂ
ನಾನೇ ಹೇಳ್ಕೊಟ್ಟಿದ್ದು.
ಏನು
ತಿನ್ನೋದು
ನಾವು ಮಾಡಿದ್ವಿ ಬಟರ್ಫ್ಲೈ ಗೊತ್ತಾ? ಏ ಏ ಕಳ್ಳಿ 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 ಬರ್ತಿದ್ದ ಎಲ್ಲೋಡಲ್ಲಿ.
ನಮ್ದೊಂದು ಫೋಟೋ ತೋರ್ಸ್ರೋ, ನಮ್ದೊಂದು ಫೋಟೋ ತೋರ್ಸ್ರೋ.
ಹೇ ನೋಡಲಿ, ಅಲ್ಲಿ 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 ಅಲ್ಲಿ. ಮೋಸ ಫ್ರೆಂಡ್ಸ್. ಅಲ್ಲ ಅಲ್ಲ, ಇಟ್ಕೊಳ್ಳೆ ಹೇಳ್ತೀನಿ, ಇಟ್ಕೊಳ್ಳೆ ಹೇಳ್ತೀನಿ.
ಫೋಟೋ ತೋರ್ಸ್ಬಿಟ್ಟು ಮಾತಾಡ್ಸು.
ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಂದು ಇವಾಗ ಮಾತ್ರ ಕ್ಯಾಮ್ರಾ ಇಟ್ಕೊಳ್ಳೋಕೋಸ್ಕರ ಬಂದವಳೆ. ಇದಲ್ಲ, ಆ ಕೆಲಸ ಮುಗಿಸ್ಬೇಕು ಫಸ್ಟ್, ಈ ಕೆಲಸ ಅಲ್ಲ. ನೋಡಿ, ಇದಕ್ ಮಾತ್ರ ಕ್ಯಾಮ್ರಾ ಹಿಡಿಯಕ್ ಮಾತ್ರ ಓಡ್ ಬಂದ್ಬಿಡ್ತಾಳೆ. ಅದೇ ನಮ್ ಜೊತೆ ಬಾರಿ ಅಂದ್ರೆ ಬಂದಿಲ್ಲ, ಬೇರೆ ಕಾರಲ್ಲಿ ನೋಡ್ ಬಂದವಳೆ ಗೊತ್ತಾ?
ನೋಡಿ ಇಲ್ಲಿ.
ಅಲ್ಲ, ನಾವು ಏರೋಪ್ಲೇನ್ ನೋಡ್ಕೊಂಡ್ ಬಂದು ಏರೋಪ್ಲೇನ್ ನೋಡ್ಕೊಂಡ್
ನಾ ಏನಿಲ್ಲ, ಅವ್ರಿಗೆ ನಾವ್ ಯಾಕೆ ಕೊಟ್ವಿ?
ಹೌದಾ? ಏ ನಮ್ಮ ಅಕ್ಕ ಬಂದಿದ್ದಾಳೆ ಇವಾಗ, ಅವಳು ಹೊರಟು. Okay bye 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 bye.
ಪಕ್ಕ ಇದ್ಯಾ?
ಹಾ
ಬಿಡು.
ಇದು ಇದು ಕೊಡೋದಂದ್ರೆ ಆ ಇನ್ನ ಬರ್ಲಿ ಫೋನ್.
Once more, once more.
ಅಲ್ಲೋಡು ಮುಖ ಬಾಡಿ ಹೋದ. ಫ್ರೆಂಡ್ಸ್, ಯಾವಾಗಲೂ ಫೋನಲ್ಲಿ ಇರ್ತಾನೆ ಫ್ರೆಂಡ್ಸ್ ಇವ್ನು ಹುಡುಗ.
ಕಾರಲ್ಲಿ ಹೋಗ್ತಿರೋ? ಕಾರಲ್ಲಿ ಸುತ್ತ.
ಒಂದೇ ಕಣ್ಣಲ್ಲಿ ಅಳ್ತಾ ಇದ್ದಾನೆ ಫ್ರೆಂಡ್ಸ್ ನೋಡಿ ಇಲ್ಲಿ.
ಬರ್ತೀಯಾ ನಮ್ಮ ಅಜ್ಜಿ ಮನೆಗೆ?
ಹಂಗೆ ಸ್ಮೈಲ್ ನೋಡು, ಸ್ಮೈಲ್ ನೋಡು, ಹಂಗೆ ನೋಡು,
ಹಿಮಾಲಯ ತಗೊಂಬರ.
ಹಂಗೆ ನೋಡು, ಸ್ಮೈಲ್ ನೋಡು ಹೆಂಗ್ ಬರುತ್ತೆ.
ಕಣ್ಣೆಲ್ಲ ಕೆಂಪಗಾಯ್ತು, ಅಳ್ತವನೆ ಫ್ರೆಂಡ್ಸ್.
ಮುಗೀತು, ಇನ್ಮೇಲಿಂದ ಅವ್ನು ಬರಲ್ಲ ಬೆಂಗಳೂರಿಗೆ. ಟಿಫನ್ ಅನ್ಕೊಂಡು ಹಂಗೆ ವಾಪಸ್.
ಅಯ್ಯೋ ಕತೆ. ಅಕ್ಕ ಅಕ್ಕ ಹೊರಟ್ಲು. ಅಕ್ಕ ಓಕೆ ಬಾಯ್. ನನ್ನ ಮಗಳು ಬಟ್ಟೆ
ಎಲ್ಲಿದ್ಯಾ? ಎಲ್ಲಿದ್ಯಾ?
ಖುಷಿ ಮಾಲ್ ಪಕ್ಕದ ಮನೆ ಆಟ ಆಡಕ್ ಹೋಗೋಣ.
ಇನ್ನೂ ಲೇಟ್ ಅಂತೆ ಭುವಿ.
Okay bye. ಏ ಯಾಕ್ರ ಅಷ್ಟು ಗಲಾಟೆ ಮಾಡ್ತೀರಾ? ರಶಿ ಹೋಗೋ, ಫ್ರೆಶ್ ಅಪ್ ಆಗೋಗೋ.
ಹಾರ್ದಿಕ್, ಹಾರ್ದಿಕ್,
ಏಯ್ ಯಾಕೆ?
ಮುಂಬೈ ಟೀಮ್ ಅವನು ಅದಕ್ಕೆ.
ಒಂದ್ ನಿಮಿಷ ಬೈ, ಒಂದ್ ಸೆಕೆಂಡ್.
ನೀನ್ ಯಾವ team?
R C B.
R C B.
R C B.
Dollar.
ಇನ್ನು ನೋಡಿದ್ರೆ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡ್ರೆ ಗಿಜಿ ಬಿಜಿ ಗಿಜಿ ಅಂತ ಇರ್ತೀವಿ. ಇದು ನೋಡೋರ್ಗೂ ವ್ಯೂವರ್ಸ್ಗೆ ಸುಮಾರು ಜನಕ್ಕೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದಲ್ಲೇ ಇರ್ಬೋದು. ಅದಕ್ಕೆ ನಾನು ಏನು ಮಾಡೋದಕ್ಕಾಗಲ್ಲ, ನಾವು ಇರೋದೇ ಹೀಗೆ, ಕ್ಯಾಮ್ರಾಗೋಸ್ಕರ ವೀಡಿಯೋಗೋಸ್ಕರ ಅಂತ ಏನು ನಾವು ಇರೋದೇ ಇರೋದಲ್ಲ. ಸೊ ಆದ್ದರಿಂದ ಓಕೆ, ಇವತ್ತಿನ ವ್ಲಾಗ್ನ ನಾನು ಅಲ್ಲಿ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye.